ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಸೇರಿರೋ ಎಲ್ಲರಿಗೂ ನನ್ನ ಅಭಿನಂದನೆಗಳು. ಪಾತ್ರದ ಬಗ್ಗೆ ನಾನು ಏನು ಹೇಳೋಕ್ಕಾಗಲ್ಲ. ಸೊ ಪಾತ್ರದ ಬಗ್ಗೆ ನಾನು ಕೇಳಕ್ಕೆ ಹೋಗಬೇಡಿ. ನಮ್ಮ ಟ್ರೇಲರ್ ಬಗ್ಗೆ ಹೇಳೋದಿದ್ರೆ, ಇದೇ ಮೊದಲನೇ ಸತಿ ನಾನು ನೋಡ್ತಾ ಇರೋದು. ನಿಜ ಹೇಳಬೇಕು ಅಂದರೆ ಗುರು ಸರ್ ನನಗೆ ಏನು ಹೇಳಿರಲಿಲ್ಲ ನಮ್ಮ ಸಿನಿಮಾ ಬಗ್ಗೆ. ಯಾಕೆಂದರೆ ಅವ್ರಿಗೆ ಇಂಪ್ರಾಂಪ್ಟು ಇಂಪಲ್ಸಿವ್ ರಿಯಾಕ್ಷನ್ಸ್ ಬೇಕಿತ್ತು. ತುಂಬ ಚೆನ್ನಾಗಿ ಕಾಣ್ತಾ ಇದೆ. And I am very proud that ನನ್ನನ್ನು ಈ ಒಂದು ಸಿನಿಮಾದಲ್ಲಿ ನಟನೆ ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ ಅಂತ. ರವಿ ಸರ್ ಜೊತೆಗೆ ಆ್ಯಕ್ಟ್ ಮಾಡಿದ್ದು, ದಿಗಂತ್ ಅವ್ರ ಜೊತೆ, ಮೇಘ್ನಾ ಮ್ಯಾಮ್, ಮೇಘ್ನಾ ಸಾರಿ ಲಕ್ಷ್ಮಿ ಮ್ಯಾಮ್, ಸಾರಿ ಸಾರಿ ಕನ್ಫ್ಯೂಸ್ ಆಯಿತು. ಮೇಘ್ನಾ ಅವರು, ಲಕ್ಷ್ಮಿ ಮ್ಯಾಮ್, ರಂಗಾಯಣ ರಘು ಸರ್, ರೇಖಾ ಮ್ಯಾಮ್, ಎಲ್ಲರ ಜೊತೆಗೆ ಕೆಲಸ ಮಾಡಿ ನನಗೆ I am very grateful. And ನಾ ಕೇಳ್ಕೊಳ್ಳೋದೊಂದೇ, ನಮ್ಮ ಸಿನಿಮಾ ಗೆಲ್ಲಿ ಮತ್ತು RCB cup win ಆಗಲಿ. ಓಕೆ, ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಈ ಸಿನಿಮಾದ ಬಗ್ಗೆ ನನಗೆ ಅಂದ್ರೆ first of all thanks Kulkarni sir, ನನಗೆ ಅವಕಾಶ ಕೊಟ್ಟಿದ್ದಕ್ಕೆ. ಬಹುಶಃ ತಪ್ಪೋಗಿರೋದೇನೋ, ಜಸ್ಟ್ ಅಲ್ಲಿ ಮಿಸ್ ಆಯ್ತು. ನನಗೆ ಕತೆ ಹೇಳಿದ್ರು, ನನಗೆ ಕತೆ ಇಷ್ಟ ಆಗಿತ್ತು. ಆಮೇಲೆ ಬಹುಶಃ ನಾನ್ ಫೋನ್ ಎತ್ತಿರಲ್ವೋ ಅಥವಾ ಅವ್ರು ನನ್ ಕಮ್ಯುನಿಕೇಟ್ ಮಾಡೋದು ಮಿಸ್ ಆಯ್ತು ಏನೋ ಗೊತ್ತಾಗಿಲ್ಲ. ನಾ ಆಲ್ಮೋಸ್ಟ್ ತಪ್ಪು ಹೋಗಿರೋದು. ನನ್ನ ಚೈಲ್ಡ್ಹುಡ್ ಹೀರೋ ರವಿಚಂದ್ರನ್ ಸರ್ ಜೊತೆ ಆಕ್ಟಿಂಗ್ ಅವಕಾಶ ನನಗೆ ಮಿಸ್ ಆಗಿರೋದು. ಸೊ ಅದು ಆಗ್ಲಿಲ್ಲ. ನಿಜವಾಗ್ಲೂ ನಾನು ಇವಾಗ ಟ್ರೇಲರ್ ನೋಡಿದಾಗ ನನ್ಗೆ ಖುಷಿ ಆಯ್ತು, ಈ ತರ ಒಂದು ಸಿನಿಮಾದಲ್ಲಿ ನಾನು ಒಂದು ಪಾತ್ರಧಾರಿ ಆಗಿ ಭಾಗವಹಿಸಿದೀನಿ ಅಂತ. Thank you sir, thank you so much. ಇನ್ನೇನ್ ನಾನು ಜಾಸ್ತಿ ಹೇಳೋದಕ್ಕೆ ಹೋಗಲ್ಲ. ನನಗಂತೂ ತುಂಬಾ ಸಂತೋಷ ಇದೆ, ಈ ಮೂವಿ ಮೇಲೆ ಭರವಸೆ ಇದೆ. ಸೊ ಈ ಸಿನಿಮಾ ಗೆಲ್ಲಿ, ನಮ್ಮ ಕನ್ನಡ ಸಿನಿಮಾಗಳು ಗೆಲ್ಲಿ ಅಂತ ನಾನು ಕೇಳ್ಕೊತೀನಿ. Thank you, thank you so much.
ಪ್ರಶ್ನೆಗಳಿದ್ರೆ
ಅದು ನಿಜವಾಗ್ಲೂ ನನಗೆ ಆಕ್ಷನ್ ಸೀಕ್ವೆನ್ಸ್ ಎಲ್ಲ ಕೊಟ್ಟಿದ್ದಾರೆ ರವಿ ವರ್ಮ ಮಾಸ್ಟರ್ ಜೊತೆ. ತುಂಬಾನೇ ಸ್ಟ್ರೇನಿಯಸ್ ಆಗಿತ್ತು. ನಾನು ಚೆನ್ನಾಗಿ ಮಾಡಿದೀನಿ ಅಂತ ಅನ್ಕೊಂಡಿದೀನಿ. Thank you, thank you sir.
ತುಂಬ ಸಂತೋಷ ಈ ಸಿನಿಮಾ ಮಾಡೋದಕ್ಕೆ. ಯಾಕಂದರೆ ಈ ಸಿನಿಮಾ ಬರೀ ಕೋರ್ಟು ನೋಡಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ನೋಡಿ ನೋಡಿ ಕಲರ್ ಬಂದೇ ಇಲ್ಲ ನನಗೆ. ಕೋರ್ಟು ಕೋರ್ಟು ಕೋರ್ಟು, ಆಮೇಲೆ ಕಲರ್ ಬಂದು ಈ ಅಮ್ಮ ಬಂದಮೇಲೆ, ಲಕ್ಷ್ಮಿ ಬಂದಮೇಲೆ ತುಂಬ ಸಂತೋಷ ಆಯ್ತು ಈ ಸಿನಿಮಾ ಮಾಡೋದಕ್ಕೆ. ಪ್ರೊಡ್ಯೂಸರು, ನಮ್ಮ ಡೈರೆಕ್ಟ್ರು ತುಂಬ ಹ್ಯಾಪಿಯಾಗಿ ಇರ್ತಾರೆ, ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಖುಷಿ. ಇದು ಒಂದು ಅವರು ತುಂಬ ಚೆನ್ನಾಗಿರ್ಬೇಕು, ಅದಕ್ಕೆ ಅಷ್ಟೇ ಇರ್ತಾರೆ. ತುಂಬ ತುಂಬ thanks.
Thank.
ಸಣ್ಣದಾಗಿ ಭಯ ಮತ್ತು ದೊಡ್ಡದಾಗಿ ಸಂತೋಷ ಆಗ್ತಾ ಇದೆ.
ಒಂದು ಕತೆ ಅನ್ನೋದು ಯಾವತ್ತೂ ಒಂದು ಸಣ್ಣ ಐಡಿಯಾದಿಂದ ಸ್ಟಾರ್ಟ್ ಆಗುತ್ತೆ. ಅದರ ಬೆಳವಣಿಗೆ ಅನ್ನೋದೇ ಒಂದು ರಿಸರ್ಚ್. ಬಟ್ ಇಲ್ಲಿ ನಾವು ಡೈರೆಕ್ಟರ್ ಜೊತೆ ಕೂತು ಒಂದು ಕಥೆಯ ಎಳೆಯನ್ನ ಅದನ್ನು ವಿಸ್ತಾರ ಮಾಡ್ತಾ ಇರ್ಬೇಕಾದ್ರೆ ನಮಗೆ ಒಂದು ಪಾಯಿಂಟ್ ಅನಿಸಿದ್ದು, ನಾವೇನು ಕಾನೂನು ಅನ್ನೋ ಒಂದು ವಿಚಾರ ತಗೊಂಡಿದೀವಲ್ಲ, ಇಲ್ಲಿ ಒಂದು ಅಥೆಂಟಿಕ್ ಆಗಿ ಇರಬೇಕು. ಪ್ರತಿಯೊಂದು ವಿಚಾರನೂ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಏನು ಮಾತಾಡ್ತಾರೋ ಅದು ಅದಕ್ಕೆ ಒಂದು ರೆಫರೆನ್ಸ್ ಅಥವಾ ನಾವೇನು ಬರಿತೀವೋ ಅದು ಅಥೆಂಟಿಕ್ ಆಗಿರ್ಬೇಕು ಅಂತ.
ಅವ್ರ ಟೀಮ್ಗೆ ಭಾಳ ಒಳ್ಳೇದಾಗಲಿ. ಭಾಳ ಬುದ್ಧಿವಂತ ಟೀಮ್ ಇದ್ರು ಅಷ್ಟು ಜನನು ಕೂಡ. ರವಿ ಸಾರು ಮಾಡಿರೋಂಥದ್ದು ಅಂದರೆ ಬ್ಲ್ಯಾಕ್ ಕೋಟ್ ಹಾಕೊಂಡಿರೋಂಥ ಸಿನಿಮಾ ಆಲ್ಮೋಸ್ಟ್ ಎಲ್ಲನೂ ಹಿಟ್ಟಾಗಿದೆ. ಈ ಪಿಕ್ಚರ್ ಹಿಟ್ಟಾಗಲಿ. 24th release ಆಗ್ತಾ ಇದೆ. ಮಾಧ್ಯಮದ ಎಲ್ಲ ಸ್ನೇಹಿತರುಗಳು ಒಂದು ಒಳ್ಳೆ ರೀತಿ ಪ್ರಚಾರ ಕೊಡಬೇಕು ಅಂತ ಕೇಳ್ಕೊಳ್ತೀನಿ. Thank you.